ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಖರೆ ಅಂದ್ರೆ ಯುಗಾದಿ ಹಬ್ಬ ಹೇಳುವುದಕ್ಕಿಂತ ಇದು ಹೊಸ ವರ್ಷ, ನಮ್ಮ ನಿಮ್ಮ ಹೊಸ ವರ್ಷ, ಹೊಸ ವರ್ಷದ ಶುಭಾಶಯಗಳು. ಖರೆ ಹೊಸ ವರ್ಷ, ನಮ್ಮ ಹೊಸ ವರ್ಷ ಎಷ್ಟು ಚಂದ. ಹೊಸ ವರ್ಷ ಅಂದ ತಕ್ಷಣ ಹೊಸ ಅನ್ನೋ ವರ್ಡ ಬಹಳ ಇಷ್ಟವಾದ್ದು. ಹೊಸ ಸೀರೆ, ಹೊಸ ಬ್ಯಾಂಗಲ್ಸು, ಹೊಸ ಹೊಸ ಕಿವಿಯಾಗಿನ್ನು, ಹೊಸ ಹೊಸದು ಹೊಸದು ಎಲ್ಲಾನು ಹೊಸದು. ಹೊಸ ವರ್ಷ ಅಂದ್ಕೂಡ್ಲೆ ಸುಮ್ಮನೆ ಅಲ್ರಿ, ಖರೇನೆ ಎಷ್ಟು ಚಂದ ಮತ್ತು ಎಷ್ಟು ಅದು ಅರ್ಥಪೂರ್ಣ ಆಗ್ಯದ ನೋಡ್ರಿ. ಗಿಡಗಳೆಲ್ಲ ಚಿಗುರ್ತಾವ, ಹೂವು ಹಣ್ಣುಗಳನ್ನು ಬಿಡ್ತಾವ. ಮುಂಜಾನೆ ನೋಡ್ಲಿಕ್ಕತ್ರ ಮುಂಜಾನೆ ವಾತಾವರಣ ನೋಡ್ರಿ. ನಾ ಆಲ್ಮೋಸ್ಟ್ ನನ್ನ ವಿಡಿಯೋಸ್ ಎಲ್ಲ ಸ್ಟಾರ್ಟ್ ಆಗೋದು ಮಾರ್ನಿಂಗ್ ವಾತಾವರಣದಿಂದನೇ ಸ್ಟಾರ್ಟ್ ಆಗ್ತಾವ. ಅಂದ್ರೆ ಪಾಸಿಟಿವ್ ವೈಬ್ಸ್ ಇರ್ತಾವ ಜಾಸ್ತಿ ಅವು. ಯಾಕಂದ್ರೆ ಆ ವಾತಾವರಣನ ಹಂಗ ಕೋಗಿಲೆ ಕೂಗ್ತಿರ್ತದ, ಎಷ್ಟು ಅಂದ್ರೆ ತನ್ನ ಬಳಗವನ್ನೆಲ್ಲ ಕರಿತಿರ್ತದ ಅದು, ಚಿಗುರು ತಿಂತಿರ್ತದ, ಅಂದ್ರೆ ತನ್ನ ಧ್ವನಿ ಸೀದಾ ಮಾಡ್ಕೋತಿರ್ತದ. ಅಂದ್ರೆ ಇದು ಎಷ್ಟು ಇದು ಹೊಸ ವರ್ಷ ಅನ್ಲಿಕ್ಕೆ ಎಷ್ಟು ಅರ್ಥ ಅದ. ಇನ್ನು ಅದ್ರ ಬಗ್ಗೆ ಬಹಳ ವಿಚಾರ ಮಾಡ್ಲಿತ್ರ ಬಹಳ ಕರೆ ಕರೆಕ್ಟ್ ಆಗ್ಯದ. ಅಂದ್ರೆ ನಮ್ಮ ಪೂರ್ವಜರು ಏನ್ ಮಾಡ್ಯಾರ ಎಲ್ಲಾನೇ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೀವಲ್ರಿ, ಎಷ್ಟು ಅರ್ಥಪೂರ್ಣವಾಗಿದೆ. ಅದಕ್ಕೆ ನಾವು ನೀವು ಹೊಸ ವರ್ಷವನ್ನ ಆಚರಣೆ, ನಮ್ಮ ಹೊಸ ವರ್ಷ ಎಣ್ಣೆ ಸ್ನಾನ ಮಾಡೋದು, ಬೆಳಗ್ಗೆ ಎದ್ದು ಥಳಿ ರಂಗೋಲಿ ಚಂದ ಒಂದು ಕಲರ್ ರಂಗೋಲಿ ಬಿಡಿಸೋದು, ದೇವರ ಪೂಜೆ, ಮತ್ತು ನಾವು ಅನ್ ಹೋಳಿಗೆ ಯಾವುದಾದ್ರೂ ಸ್ವೀಟ್ ಮಾಡೋದು, ಎಲ್ಲ ಮನೆ ಮಂದಿ ಕೂತು ಊಟ ಮಾಡೋದು. ನಾಳಿನ ದಿವಸ ಯಾರು ಹೋಟ್ಲಿಗೆ ಹೋಗೋದು, ನಾ ಇವತ್ತಿನ ದಿವಸ ಯಾರು ಹೋಟ್ಲಿಗೆ ಹೋಗೋದು, ಇದೆಲ್ಲ ಬ್ಯಾಡ್ರಿ. ಮನೆಯೊಳಗೆ ಎಲ್ಲರೂ ಕೂಡೋದು, ಚಂದಾಗಿ ಒಬ್ರಿಗೊಬ್ರು ಮಾತಾಡೋದು, ನಗುದು, ಇದೆಲ್ಲ ಎಷ್ಟು ಹೊಸ ವರ್ಷಕ್ಕೆ ಒಂದು ಅರ್ಥಪೂರ್ಣವಾದದ್ದು. ಅದು ಬಿಟ್ಟು ನಾವು ಹೊರಗಡೆ ಹೋಗಿ ಕೇಕ್ ಕಟ್ ಮಾಡಿ ಆರೋಗ್ಯವನ್ನು ಕೆಡಿಸ್ಕೊಂಡು ಬೇಡವಾದ ರೋಗಗಳನ್ನೆಲ್ಲ ತಗೊಂಡು ಬರೋದು, ಇದು ನಮ್ಮ ಹೊಸ ವರ್ಷ ಅಲ್ಲ. ನನಗನ್ಸಿದ್ದನ್ನು ಹೇಳಿನಿ, ನಿಮ್ಮ ಪ್ರಕಾರ ನೀವು ಹೆಂಗೆ ಆಚರಣೆ ಮಾಡ್ತೀರೋ ಮಾಡ್ರಿ, ಅದೇನು ಇಲ್ಲ, ಯಾವುದೋ ಅಬ್ಜೆಕ್ಷನ್ ಅಂತ ಇರಂಗಿಲ್ಲ. ನಮ್ಮ ನಮ್ಮ ಆಚರಣೆಯ ಬಗ್ಗೆ ಒಂದು ಸ್ವಲ್ಪ ನಮ್ಗೆ ಗೊತ್ತಿದ್ದಷ್ಟನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಮತ್ತು ಹಂಗೆ ಬೇವು ಬೆಲ್ಲ ನಾಳಿನ ದಿವಸ ಮುಖ್ಯವಾಗಿ ದೇವರಿಗೆ ನೈವೇದ್ಯಕ್ಕೆ ನಾವು ಬೇವು ಬೆಲ್ಲನೇ ಇಡ್ತೀವಿ. ಹಾಗೆ ಬೇವು ಅಂತ ಹೇಳಿ ಕಲಿಸ್ತೀವಿ, ಅದನ್ನು ಕೂಡ ತೋರಿಸ್ತೀನಿ ನಾವು ಹೆಂಗೆ ಮಾಡೀವಿ ಅನ್ನೋದನ್ನ. ಬೇವು ಅದ್ರೊಳಗೆಲ್ಲ ಹಣ್ಣುಗಳನ್ನ ಯಾಕೆ ಇದು ಅಂದ್ರೆ ಒಂದು ವರ್ಷವಿಡೀ ನಮ್ಮನ್ನ ನಮ್ಮ ಬಾಡಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು, ಆ ಥರ ಕಾಪಾಡ್ತದ. ಬೇವು ಕಹಿಯಾಗಿರ್ತದ, ಬೆಲ್ಲ ಸಿಹಿಯಾಗಿರ್ತದ. ಇದು ಎಷ್ಟು ಅರ್ಥವನ್ನ ತಿಳಿಸ್ತದ. ನಾವೆಲ್ಲ ಅಂತೀವಿ ಬರೀ ನಮ್ಗೆ ಸುಖಾನೇ ಬೇಕು, ನಮ್ಗೆ ದುಃಖ ಬೇಡ, ಕಷ್ಟಗಳು ಬೇಡ, ಬರೀ ಸುಖ ಇರಬೇಕು, ಆರಾಮಾಗಿ ಇರಬೇಕು. ಅದು ಬೇವು ಬೆಲ್ಲನೇ ತಿಳಿಸ್ತದ. ಅದಕ್ಕೆ ನಾವು ಕಷ್ಟ ಸುಖಗಳನ್ನ ಸಮನಾಗಿಯೇ ನೋಡ್ಬೇಕು. ಕಷ್ಟ ಬಂದಾಗ ಕಷ್ಟ ಬಂತಪ್ಪ ಹೆಂಗ್ ಮಾಡ್ಬೇಕು ಅಂತಿಲ್ಲ. ಕಷ್ಟ ಬಂತ ಆಯ್ತು, ಅದನ್ನ ನೆಕ್ಸ್ಟ್ what, ಅದನ್ನ ಬಗೆಹರಿಸುವುದನ್ನ ಕಲ್ಕೋಬೇಕು. ನಾವೆಲ್ಲ ಥಾಟ್ಸ್ ಒಳಗೆ ರೆಗ್ಯುಲರ್ಲಿ ನಾವು ನೋಡೇ ನೋಡಿರ್ತೀವಿ. ಅದಕ್ಕೆ ನಮ್ಮ ಹೊಸ ವರ್ಷ ಇವತ್ತು ಸಿಂಪಲ್ ಆದ ಡಿಫ್ರೆಂಟ್ ಆದ ಲಾಗ್ ಜೊತೆಗೆ ಸ್ಟಾರ್ಟ್ ಮಾಡೋಣ್ರಿ. ಡೈಲಿ ಏನದ ಅಡಿಗೆ ಅದು ಇದು ನೋಡೇ ಇರ್ತೀವಿ. ಅದಕ್ಕೆ ಇವತ್ತೊಂಚೂರು ಚೇಂಜ್ ಮಾಡೋಣ ಅಂತ ತಿಳ್ಕೊಂಡು ತೋರಿಸಿದೆ. ಮತ್ತು ಹನುಮನ್ ದೇವ್ರ ವ್ರತ ನೀವು ನೀವು ಕೂಡ ಹಿಡ್ದಿರಿ ಅಂತ ಅನ್ಕೋತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ಈ ಹೊಸ ವರ್ಷ. ಎಲ್ರಿಗೂ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ. ನೋಡ್ರಿ, ಈಗ ಇಷ್ಟು ಎಲ್ಲದ್ರೊಳಗೂ ನಮಗ್ ಬೇಕಾಗಿದ್ದು ಆರೋಗ್ಯದ ಜೊತೆಗೆ ನೆಮ್ಮದಿ. ಇವು ಎರಡು ಬಹಳ ಇಂಪಾರ್ಟೆಂಟ್ ಅವ. ಯಾರ ಹತ್ರ ಎಷ್ಟು ದುಡ್ಡದ, ಯಾರ ಹತ್ರ ಎಷ್ಟು ದೊಡ್ಡ ಬಂಗ್ಲಾ ಅದ, ಯಾರ ಹತ್ರ ಎಷ್ಟು ದೊಡ್ಡ ಕಾರ್ ಅದ, ಇದೆಲ್ಲ ಇಂಪಾರ್ಟೆಂಟ್ ಇಲ್ಲ. ನಮಗ ನಿಮ್ಗ ಬೇಕಾಗಿದ್ದು ಮನಸ್ಸಿಗೆ ಶಾಂತಿ, ನೆಮ್ಮದಿ. ಇದು ಬಹಳ ಆಯ್ ಆರೋಗ್ಯ, ಆಯುಷ್ಯ ದೇವ್ರಿಗೆ ಗೊತ್ತು, ಕೊಟ್ ಆ ದೇವ್ರಿಗೆ ಗೊತ್ತು. ಅದನ್ನ ಯಾರು ನಾವು ಇದು ಮಾಡಂಗಿಲ್ಲ. ಆದ್ರೆ ಇರುವವರೆಗೂ ಆರೋಗ್ಯದಿಂದ ಇರುವುದು. ಅದಕ್ಕೆ ಎಲ್ರಿಗೂ ದೇವರು ಆಯುಷ್ಯ, ಆರೋಗ್ಯದ ಜೊತೆಗೆ ನೆಮ್ಮದಿಯನ್ನ ದಯಪಾಲಿಸ್ಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಈ ಯುಗಾದಿ ಶಬ್ದವೇ ಹೇಳಿದಂತೆ ಅಂದು ಹೊಸ ವರ್ಷ ಯುಗಕ್ಕೆ ಆದಿ, ಅಂದರೆ ಪ್ರಾರಂಭದ ದಿನವಾಗಿದೆ. ಯುಗವು ಬರಲು ಬದಲಾಗಲು ಎಷ್ಟೋ ವರ್ಷಗಳು ಬೇಕು. ಆದರೆ ಈ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲ ದಿನ ಯುಗವು ಆರಂಭವಾಗಿದ್ದರಿಂದ ಈ ದಿನ ಯುಗಾದಿ ಎಂದು ಕರಿತೀವಿ. ಯುಗಾದಿಯು ಎರಡು ಬಗೆಯದು. ಮೊದಲನೆಯದು ಚಂದ್ರಮನ ಯುಗಾದಿ. ಈ ಯುಗಾದಿ ಬರಬೇಕೆಂದ್ರೆ ಚಂದ್ರನು ತಿಂಗಳ ಶುಕ್ಲ ಪಕ್ಷ ಪ್ರತಿಪದೆಯಿಂದ ಅಮಾವಾಸ್ಯೆವರೆಗೆ ಚಲಿಸುತ್ತದೆ. ಹನ್ನೆರಡು ತಿಂಗಳ ನಂತರ ಮತ್ತೆ ಚೈತ್ರ ಶುಕ್ಲ ಪಕ್ಷ ಪ್ರತಿಪದೆಗೆ ಬಂದಾಗಲೇ ಯುಗಾದಿ ಹಬ್ಬ ಬರುವುದು. ಎರಡನೇದು ಸೌರಮಾನ ಯುಗಾದಿ. ಇದು ಹೆಸರೇ ತಿಳಿಸಿದಂತೆ ಸೂರ್ಯನು ಹನ್ನೆರಡು ರಾಶಿಗಳನ್ನು ತಿರುಗಿ ಮೇಷರಾಶಿಗೆ ಪ್ರವೇಶ ಮಾಡಿದ ದಿನ ಸೌರ ಯುಗಾದಿ ಎಂದು ಕರಿತೀವಿ. ಈ ದಿವಸ ಪಂಚಾಂಗವನ್ನ ಪೂಜೆ ಮಾಡ್ತೀವಿ. ಯಾಕಂತಂದ್ರ ಪಂಚಾಂಗ ಅಂದ್ರೆ ಏನು? ಪಂಚಾಂಗವೆಂದರೆ ಅರ್ಥವಾಗದ ಶ್ಲೋಕಗಳ ಕಗ್ಗಂಟಲ್ಲ. ತಿಥಿ, ವಾರ, ನಕ್ಷತ್ರ, ಯೋಗ ಹಾಗೂ ಕರ್ಣ ಎಂಬ ಐದು ಅಂಗಗಳ ವೈಜ್ಞಾನಿಕ ಸಮ್ಮಿಲನವೇ ಪಂಚಾಂಗ. ವಾಸ್ತವವಾಗಿ ಪಂಚಾಂಗ ಎಂದರೆ ಅರ್ಥವಾಗದ ಹಲವು ಶ್ಲೋಕಗಳಿಂದ ಕೂಡಿದ ಕಗ್ಗಂಟಲ್ಲ. ಬದಲಾಗಿ ಪಂಚಾಂಗ ಎಂಬುದು ಜನಜೀವನದ ನಿತ್ಯ ನಡವಳಿಕೆಗಳನ್ನು ವೈಜ್ಞಾನಿಕ ಆಧಾರಗಳ ಮೇಲೆ ವಿಶ್ಲೇಷಿಸುವ ಅತ್ಯದ್ಭುತ ಕಾಲಗಣನಾ ಶಾಸ್ತ್ರ. ನಾವು ದೈನಂದಿನ ಲೌಕಿಕ ಚಟುವಟಿಕೆ ಬಳಸುವ ಜನವರಿ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ವಾರ ದಿನಾಂಕ ತೋರಿಸುವ ರೋಮನ್ ಕ್ಯಾಲೆಂಡರ್ ಹುಟ್ಟಿದ್ದು ಕ್ರಿಸ್ತಿ ಶಕ ಪೂರ್ವ ಏಳ್ನೂರ ಐವತ್ಮೂರರಲ್ಲಿ. ಆದರೆ ಅದಕ್ಕಿಂತ ಸಾವಿರಾರು ವರ್ಷಗಳ ಹಿಂದೆ, ಅಂದ್ರೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವರ್ಷಗಳ ಹಿಂದೆಯೇ ಯುಗ ಯುಗಗಳಿಂದಲೂ ಹಿಂದೂ ಪಂಚಾಂಗ ಕಾಲಗಣನಾ ಶಾಸ್ತ್ರವಾಗಿತ್ತು ಎಂದು ತಿಳಿದು ಬರ್ತದೆ. ಇದಕ್ಕೆ ವೇದ ಪುರಾಣಗಳಲ್ಲಿ ಹಲವು ಆಧಾರಗಳು ಅವ. ಈಗ ವಿಶ್ವವ್ಯಾಪಿ ಚಾಲ್ತಿಯಲ್ಲಿರುವ ಕ್ಯಾಲೆಂಡರ್ಗಳು ಇನ್ನೂ ಹುಟ್ಟಿ ಹುಟ್ಟಿದ್ದಿಲ್ಲ. ಆಗ ಸಾವು, ವಿವಾಹ ದಿನ, ಗ್ರಹಣ ವಿಚಾರ ಸೇರಿದಂತೆ ಬದುಕಿನ ಮಹತ್ವದ ಘಟನೆಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲೇ ಕೊಳ್ಳಿಕೆಂದ ವೈಜ್ಞಾನಿಕ ತಳಹದಿಯ ಮೇಲೆ ತಯಾರಿಸಿದ ವಾರ್ಷಿಕ ಕೈಪಿಡಿಯೇ ಪಂಚಾಂಗ. ನೋಡ್ರಿ, ಇವತ್ತಿನ ದಿವಸ ನಾವು ಪಂಚಾಂಗ ಯಾಕೆ ಪೂಜಾ ಮಾಡಬೇಕು ಅಂತಂದ್ರೆ ಎಲ್ಲ ಅರ್ಥವನ್ನು ತಿಳಿಸ್ತದ್ರಿ ಪಂಚಾಂಗ. ಅದು ನಮಗ ಇವ್ರಿಗೆಷ್ಟ ಸಂಬಂಧಪಟ್ಟದ್ದು ಅಂತ ಅಲ್ಲ. ಈಗ ನೋಡ್ರಿ, ನಮ್ಮ ನಿಮ್ಮನ್ನೇ ನಾವು ನೀವನ್ನೇ ನೋಡಿದ್ರು ಕೂಡ ನಾವುಗಳು ನೋಡ್ತೀವಿ ಕ್ಯಾಲೆಂಡ್ರನ್ನು, ಜನವರಿ ಫೆಬ್ರವರಿ ವಾರಗಳನ್ನು ನೋಡ್ತೀವಿ, ಆಮೇಲೆ ಸಂಡೇ, ಆಮೇಲೆ ಗೌರ್ಮೆಂಟ್ ಹಾಲಿಡೇಸ್ ಇಷ್ಟಕ್ಕೆ ಫಾಲೋ ಮಾಡ್ತೀವಿ ನೋಡ್ರಿ. ಉಳ್ದದ್ದು ಎಲ್ಲದಕ್ಕೂ ಮನೆ ಕಟ್ಟಿದ್ವಿ ಅಂದ್ರೆ ವಾಸ್ತು ಯಾವಾಗ ಮಾಡಬೇಕು, ಲಗ್ನ ಯಾವಾಗ ಮಾಡಬೇಕು, ಲಗ್ನ ಮುಹೂರ್ತ ಅನ್ರಿ, ಎಲ್ಲ ಒಳ್ಳೇದು ಕೆಟ್ಟದ್ದು ಎಲ್ಲದಕ್ಕೂ ನಾವು ಫಾಲೋ ಮಾಡೋದು ಪಂಚಾಂಗವನ್ನೇ. ಗೊತ್ತಾಯ್ತಲ್ರಿ ಪಂಚಾಂಗ ಎಷ್ಟು ಅರ್ಥಪೂರ್ಣವಾಗ್ಯದ. ಪಂಚಾಂಗವನ್ನು ನಾವು ಯಾಕೆ ಪೂಜಾ ಮಾಡಬೇಕು, ಅದರೊಳಗೂ ಅರ್ಥ ಅದರಿ. ಇವತ್ತಿನ ವರ್ಷದ ಮೊದಲನೇ ದಿವಸ, ಇವತ್ತಿನ ದಿವಸ ನಾವು ಏನು ಮಾಡ್ತೀವೋ ಅದು ವರ್ಷವಿಡೀ ನಮ್ಮನ್ನ ಕೈ ಹಿಡಿತದ ಅನ್ಲಿಕ್ಕೆ ಕಾರಣನೇ ಇಲ್ಲದ ನೋಡ್ರಿ. ಮತ್ತು ಪಂಚಾಂಗವನ್ನು ಈಗಾಗಲೇ ನಾವು ನೋಡಿದ್ವಿ, ಹೆಂಗ ಕೆಟ್ಟದಕ್ಕೆ ಚಲೋದಕ್ಕೆ ಪಂಚಾಂಗವನ್ನು ನೋಡ್ತೀವಂತ. ಅದರ ಅರ್ಥ ನಮ್ಮ ಮನಸ್ಸೊಳಗೆ ನಾವು ಪಂಚಾಂಗವನ್ನ ಹೋಲ್ ಇಯರ್ ಒಳ್ಳೇದಕ್ಕಷ್ಟ ನೋಡೋಣ ಇದನ್ನ ಅಂತ ಮನಸ್ಸಲ್ಲಿ ಅನ್ಕೊಂಡು, ಅಂದ್ರೆ ಮನಿ ಒಳಗ ಯಾವತ್ತೂ ಒಳ್ಳೆಯ ಕಾರ್ಯಗಳೇ ನಡೀಲಿ, ನಾವು ಕೂಡ ಯಾರದೇ ಮನೆಗೆ ಹೋದ್ರೂ ಒಳ್ಳೆಯ ಕಾರ್ಯಗಳಿಗೆ ಹೋಗುವಂಗ ಆಗ್ಲಿ ಅಂತ ಹೇಳಿ ಮನಸ್ಸಲ್ಲಿ ಅನ್ಕೊಂಡು ಪಂಚಾಂಗವನ್ನ ಪೂಜೆ ಮಾಡೋದು, ಅರಿಶಿನ ಕುಂಕುಮ ಏರಿಸಿ ನಮಸ್ಕಾರ ಮಾಡೋದು ನೋಡ್ರಿ, ಎಷ್ಟು ಅರ್ಥಪೂರ್ಣ ರೀ ನಮ್ಮ ಹೊಸ ವರ್ಷ. ಚೈತ್ರ ಶುಕ್ಲ ಪ್ರತಿಪತ್ತಿನಲ್ಲಿ ಬೆಳಗ್ಗೆ ಮನೆಯನ್ನು ಗೋಮಯದಿಂದ ಸಾರಿಸಿ ರಂಗೋಲಿ, ತೋರಣ, ಬಾಳೆಕಂಬ ಇತ್ಯಾದಿಗಳಿಂದ ಅಲಂಕಾರ ಮಾಡಿ ಮನೆಯ ಯಜಮಾನರು ಅಂದ್ರೆ ಮನೆಯೊಳಗಿದ್ದವರೆಲ್ಲರೂ ಎಣ್ಣೆ ಸ್ನಾನ ಮಾಡಿ ತೈಲಾಭ್ಯಂಗನ ಪೂರ್ವಕವಾಗಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ನಿತ್ಯ ಕ್ರಿಯೆಗಳಾದ ಸಂಧ್ಯಾವಂದನೆ, ದೇವ ಪೂಜೆಗಳನ್ನು ಮುಗಿಸಿ ನೂತನ ಅಂದ್ರೆ ಹೊಸ ಬಟ್ಟೆಗಳನ್ನು ಧರಿಸಿ ಮನೆಯ ದ್ವಾರ ಪಾಲ ದ್ವಾರದಲ್ಲಿ ಅಂದ್ರೆ ಹೊಸ್ಲಿಗೆ ಶಂಖ, ಚಕ್ರ, ಗದಾ, ಪದ್ಮ ಮೊದಲಾದ ವಿಷ್ಣು ಚಿಹ್ನೆಗಳಿಂದಲೂ ಕಲಶದ ಚಿತ್ರಗಳಿಂದಲೂ ಕೂಡಿರತಕ್ಕಂತಹ ಕೆಂಪು ಬಣ್ಣದ ಧ್ವಜವನ್ನು ಎತ್ತಿ ಹಿಡಿದು ಪೂಜೆ ಮಾಡಬೇಕು. ಎಷ್ಟು ಚಂದ ನೋಡ್ರಿ, ಎಷ್ಟು ಅರ್ಥಪೂರ್ಣವಾಗಿದೆ ಮನೆಯನ್ನು ಮತ್ತು ತಳಿರು ತೋರಣಗಳಿಂದ ಮನೆಯನ್ನ ಅಲಂಕರಿಸಬೇಕು. ಅದು ಒಂದು ನೋಡ್ಲಿಕ್ಕೂ ಎಷ್ಟು ಪಾಸಿಟಿವ್ ವೈಬ್ಸ್ ಅನಿಸ್ತದ. ಬರೀ ನಾವು ಇಷ್ಟು ಓದ್ಲಿಕತ್ರೆ ಎಷ್ಟು ಚಂದ ಅಲ್ಲ ಇದು ಅಂತ ಅನಿಸ್ತದ. ಹಾಗೆ ನಾವು ಅದನ್ನ ಪಾಲನೆಯಲ್ಲಿಯೂ ಇಟ್ಕೊಂಡ್ರೆ ನಶಿಕ್ಲೆ ಎದ್ದು ಅರ್ಲಿ ಮಾರ್ನಿಂಗ್ ಎದ್ದು ತಳಿ ರಂಗೋಲಿ ಮತ್ತು ಬಾಗಿಲಿಗೆ ತೋರಣ, ತಳಿರು ತೋರಣಗಳನ್ನು ಎಷ್ಟು ಚಂದ ರೀ ಇದು. ಹಿಂಗೆ ನೀವೆಲ್ಲ ಆಚರಣೆ ನೀವೆಲ್ಲ ಹೆಂಗೆ ಮಾಡಿದ್ರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಿನ್ನಿನ ದಿವಸದ ಈಗ ನೋಡ್ಲಿಕ್ಕತ್ತದ್ದು ನಿನ್ನೆಯ ವಿಡಿಯೋ. ನಿನ್ನೆ ಅಮಾವಾಸ್ಯೆ ಇದ್ದದ್ರಿಂದ ಅದರಲ್ಲೂ ಯುಗಾದಿ ಅಬ್ ಅಮಾವಾಸ್ಯೆ ಅಂದ್ರೆ ಹಬ್ಬದ ಅಮಾವಾಸ್ಯೆ ಇರೋದ್ರಿಂದ ನಿನ್ನಿನ ದಿವಸ ಮನಿ ಒಳಗೆ ಹೋಳಿಗೆನೇ ಮಾಡಿದ್ದೆ ರೀ. ಅದಕ್ಕೆ ಫುಲ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಯಾಕಂದ್ರೆ ಇವತ್ತಿಂದೇ ಬಹಳ ಟೈಮ್ ಆಯಿತು. ಅದಕ್ಕೆ ಇವು ಆಲ್ಮೋಸ್ಟ್ ಎಲ್ಲಾನು ಅಡುಗೆ ವಿಡಿಯೋಸ್ ರೆಗ್ಯುಲರ್ ರೂಟೀನ್ ಇದ್ದ ಇರ್ತಾವ. ಅದು ಬಿಟ್ಟು ಮತ್ತೇನದ ಅನ್ನೋದನ್ನ ಜಾಸ್ತಿ ಅದಕ್ಕೆ ಒತ್ತು ಕೊಟ್ಟು ಇವತ್ತಿನ ಹಬ್ಬದ ಆಚರಣೆ ನನಗೆಷ್ಟು ಗೊತ್ತು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಳಿಗೆಯನ್ನು ಮಾಡ್ಲಿಕತ್ತೀನಿ ರೀ. ಇದು ನಿನ್ನಿನ ವಿಡಿಯೋ. ಇವತ್ತೇನು ಅಡುಗೆ ಮಾಡಿದ್ದೆ ಅನ್ನೋದನ್ನು ಇವತ್ತು ಸಾಯಂಕಾಲ ಅಥವಾ ನಾಳೆ ವಿಡಿಯೋ ಬರ್ತದ್ರಿ ಅದು. ಅದ್ರ ಜೊತೆ ಜೊತೆಗೆ ಇವತ್ತಿನ ದಿವಸ ಬಹಳ ಇಂಪಾರ್ಟೆಂಟು. ಎಲ್ಲರೂ ಜಾಸ್ತಿ ಯಾವುದ್ರ ಬಗ್ಗೆನೂ ಹೆಚ್ಚು ಡಿಸ್ಕಸ್ ಮಾಡದೆ ಜಾಸ್ತಿ ದೇವರ ಧ್ಯಾನ, ದೇವರ ಸ್ತೋತ್ರಗಳು ಅನ್ಲಿಕ್ಕೆ ಬರಲಿಲ್ಲ ಅಂದರೂ ಮೊಬೈಲ್ನಾಗ ಹಚ್ಚಿಟ್ರು ನಡೀತದ್ರಿ. ಹಚ್ಚಿಟ್ಟು ಕೇಳೋದು, ಮನಸ್ಸನ್ನ ಎಷ್ಟು ಶಾಂತವಾಗಿ ಎಷ್ಟು ಖುಷಿ ಖುಷಿಯಾಗಿ ಇವತ್ತಿನ ದಿವಸ ಮನಸ್ಸನ್ನ ಇಟ್ಕೋತೀವೋ ಅದು ನಮ್ಮನ್ನ ಹೋಲ್ ಇಯರ್ ಕಾಯ್ತದ. ಅಷ್ಟು ಮಹತ್ವದ ದಿವಸ ಇವತ್ತು ನೋಡ್ರಿ. ಹೋಳಿಗೆ ಅಂತೂ ಸೂಪರ್ ಆಗಿ ಬರ್ಲಿಕತ್ತಾವ. ನೀವು ಕೂಡ ನಿನ್ನೆ ಹೋಳಿಗೆನೇ ಮಾಡಿದ್ರಿ ಅಂತ ಅನ್ಕೋತೀನಿ, ಯಾಕಂದ್ರೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟೈಮ ಸಿಗ್ಲಿಲ್ರಿ. ಕೊನೆ ಪಕ್ಷ ಒಂದು ವಿಡಿಯೋ ಆದರೂ ಇವತ್ತು ಹೆಂಗೂ ಹನುಮಂತ ದೇವ್ರ ಸೇವಾ ಹಿಡಿತೀನಿ, ಮತ್ತು ನಾಳೆ ಇವತ್ತು ನಾ ಸೇವಾ ಮಾಡೀನ್ರಿ ಅಂತೇಳಿ ನಾನು ನಿಮಗೆ ತೋರಿಸಿದೆ ಅಂತಂದ್ರೆ ನೀವು ಮತ್ತೊಂದೆರಡು ಕಮೆಂಟ್ ಬಂದ ಬಿಡ್ತಾವ, ನಮಗೂ ಹೇಳಬೇಕಾಗಿತ್ತು ಅಂಥೇಳಿ. ಅದ್ರ ಪೂಜಾ ಯಾ ಹೆಂಗೆ ಮಾಡ್ತೀನಿ ಅದನ್ನು ಹೇಳಿದೆ. ಮತ್ತು ಇದು ನಿನ್ನಿದು ನೈವೇದ್ಯ ಆರತಿ ಇಷ್ಟ ಆಗಿತ್ರಿ. ಮತ್ತು ಅಡುಗೆ ಅಂತೂ ನೋಡಿದ್ರಿ, ಹೋಳ್ಗೆನೇ ಮೇನ್ ಇತ್ತು. ಹಿಂಗಾಗಿ ಹೋಳಿಗೆ, ಅನ್ನ, ಸಾರು, ಪಲ್ಯ ಎಲ್ಲಾನೇ ಅಡುಗೆ ಆಗಿತ್ತು. ಮತ್ತು ಹೂರ್ಣದ ಆರತಿ ಇದ್ದೇ ಇರ್ತದ. ಮನಿ ಒಳಗೆ ಹೂರ್ಣಕ್ಕೆ ಹಾಕಿದೆ ಅಂತಂದ್ರೆ ಹೂರ್ಣದ ಆರತಿ ಅಂತೂ ಇದ್ದೇ ಇರ್ತದ. ನಿಮಗೆಲ್ಲ ಗೊತ್ತೇ ಅದ, ನೀವು ಕೂಡ ಹೂರ್ಣದ ಆರತಿನೇ ಮಾಡ್ ಮಾಡ್ತೀರಿ ಅಂತ ಅನ್ಕೊಂಡಿನಿ. ಮತ್ತು ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷಕ್ಕೆ ಹೊಸತು ಹೊಸತು ಬರುತ್ತಿದೆ, ಹೊಸತು ಹೊಸತು ತರುತ್ತಿದೆ, ಯುಗ ಯುಗಾದಿ ಕಳೆದರೂ.
ನೋಡ್ರಿ, ಇದು ನಮ್ಮ ಮನೆಯೊಳಗ ಎಲಿ ಗಿಡ ಹಚ್ಚೀವಿ ಅಂತ ಅಂದಿದ್ದೆ, ವಿಳೆದೆಲಿ ಗಿಡ. ಇದು ಏನಾಗ್ಬಿಟ್ಟಿತ್ತು ಗೊತ್ತೇನ್ರಿ? ಫುಲ್ ಎಲ್ಲ ಎಲೆಗಳು ಒಂಥರ ಹಿಂಗ ಹುಳ ಬಿದ್ದಿರ್ತಾವಲ್ರಿ, ಹಂಗಾಗ್ಬಿಟ್ಟಿತ್ತು. ಮತ್ತೀಗ ದಿನನಿತ್ಯ ನೀರು ಹಾಕೋದು, ಮತ್ತು ಸ್ವಲ್ಪ ಬಿಸಿಲಿಗೆ ಇಟ್ವಿ, ಹಂಗಾಗಿ ಚಂದ ಆಗೈತೆ ನೋಡ್ರಿ. ಅಂದ್ರೆ ಇದ ನೋಡ್ರಿ, ಇದೇ ಯುಗಾದಿಯ ಲಕ್ಷಣ. ಎಲ್ಲ ಗಿಡಗಳು ಚಿಗುರ್ತಾವ, ಹೊಸ ಹೊಸ ಹೂಗಳು, ಹೊಸ ಹೊಸ ಎಲೆಗಳು, ಮತ್ತು ಹೊಸದಾಗಿ ಒಂದು ಹೊಸ ಗಿಡವನ್ನೇ ನೆಟ್ವೇನೋ ಅನ್ನುವಂಥ ವಾತಾವರಣ. ಹಾಗೇನೆ ನಮ್ಮ ಮನಸ್ಸು ಕೂಡ ನೋಡ್ರಿ. ಅದಕ್ಕೆ ಯಾವಾಗಲೂ ನಮ್ಮ ಕೆಟ್ಟದ್ದಾಗಿದ್ದನ್ನು ಮರ್ತು ಬಿಟ್ಬಿಡೋದು, ಹೊಸದನ್ನು ಖುಷಿ ಕೊಡುವ ವಿಷಯವನ್ನು ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೋತ ಇರಬೇಕು. ಯಾಕಂದ್ರೆ ನಮ್ಮ ಮನಸ್ಸು ಕೂಡ ಉಲ್ಲಾಸದಿಂದ ಇರ್ತದ, ಯಾವಾಗೂ ನಾವು ಹೊಸ ಹೊಸನೇ ಇರ್ತೀವಿ ಅಂತ ಹೇಳ್ತಾ ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಇವತ್ತು ನೋಡ್ರಿ, ಹೇಳಿದ್ನಲ್ಲ ಹನುಮಂತ ದೇವರ ಉತ್ಸವ ಇವತ್ತಿನಿಂದ ಸ್ಟಾರ್ಟ್ ಎಲ್ಲ ಕಡೆನೂ. ಅದಕ್ಕೆ ಎಲಿ ಪೂಜಾ ಕಟ್ಟಬೇಕು ಇವತ್ತಂತ ತಿಳ್ಕೊಂಡು ಹನುಮಂತ ದೇವರಿಗೆ ನನ್ನ ಮಗಳು ಎಲಿಯನ್ನ ಕಟ್ಲಿಕತ್ತಾಳ್ರಿ. ಇಲ್ಲಿ ಎಲಿ ಪೂಜೆಯನ್ನ ಯಾಕೆ ಕಟ್ತಾರ ಅಂತ ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ ರೀ. ನಾವು ಒಂದು ಹತ್ತು ಹನ್ನೆರಡು ವರ್ಷದ ಹಿಂದೆ ಮನೆ ಕಟ್ಸೋರಿದ್ವಿ. ಅವಾಗ ನಾವು ಅಂಬಾಭವಾನಿ ಗುಡಿಗೆ ಹೋಗಿದ್ದೀವಿ ರೀ. ಅಲ್ಲಿ ಏನು ಹೇಳಿದರು, ಎಲಿ ಪೂಜೆ ಕಟ್ಟಿಸ್ರಿ, ಯಾವುದೇ ಕಾರ್ಯ ಬಹಳ ಸರಳವಾಗಿ ಆಗ್ತದೆ, ನಾವು ಕೈ ಹಿಡ್ದ ಕಾರ್ಯ ಅಂದ್ರೆ ಆ ಟೈಮಿಗೆ ನಾವು ಮನೆ ಕಟ್ಸೋ ಟೈಮಿಗೆ ಅಂದ್ರೆ ಅದಕ್ಕೆ ಅರ್ಥ ಅದು ಆಗ್ತದೆ. ಮನೆ ಕಟ್ಟಿಸ್ಬೇಕಾದ್ರೆ ಯಾವುದೇ ವಿಘ್ನಗಳು ಬರಬಾರ್ದು, ನಿರ್ವಿಘ್ನವಾಗಿ ಆಗಬೇಕು. ಇಂಥವು ಏನ್ರಿ ಕೆಲಸಗಳು ನಮಗೆ ಇರ್ತಾವೆ ನೋಡ್ರಿ, ಅವು ಸರಳವಾಗಿ ಆಗಬೇಕು ಅಂತಂದ್ರೆ ಎಲಿ ಪೂಜೆ ಕಟ್ಟಿಸ್ಬೇಕಂತ್ರಿ. ಮತ್ತು ಎಲ್ಲ ದೇವ್ರಿಗೂ ಎಲಿ ಪೂಜಾ ಕಟ್ಟಿಸ್ತಾರಿಲ್ಲ ಗೊತ್ತಿಲ್ರಿ, ಎಲ್ಲ ಹನುಮಂತ ದೇವ್ರಿಗೆ ಮಾತ್ರ ಕಟ್ಟಿಸ್ತಾರ, ಅಂಬಾಭವಾನಿ ಗುಡಿಗೂ ಕಟ್ಸೋದು ಗೊತ್ತದ, ಯಾಕಂದ್ರೆ ನಾವು ಅದನ್ನ ಮಾಡಿಸಿದ್ವಿ. ಆಮೇಲೆ ಇಲ್ಲಿ ನಾವು ಹಲಗಣಿಗೆ ಹೋಗ್ತೀವಿ ನೆಕ್ಸ್ಟ್ ವೀಕ್, ಅದನ್ನು ವಿಡಿಯೋ ಸಾಧ್ಯವಾದ್ರೆ ವಿಡಿಯೋ ಮಾಡ್ತೀನಿ ರೀ. ಅಲ್ಲಿ ಎಲಿ ಪೂಜಾ ಕಟ್ಟಂಗಿಲ್ರಿ ಹನುಮಂತ ದೇವರಿಗೆ. ಅದನ್ನು ಯಾಕಂತ ಹೇಳಿ ರೀಸನ್ ನಿಮ್ಗೆ ಕೇಳ್ಕೊಂಡು ಹೇಳ್ತೀನಿ ನಾನು. ಹಂಗೆ ಕೆಲವೊಂದು ಕಡೆ ಎಲಿ ಪೂಜೆಯನ್ನು ಕಟ್ತಾರ, ಕೆಲವೊಂದು ಕಡೆ ಕಟ್ಟಂಗಿಲ್ಲ ನೋಡ್ರಿ. ಈಗ ನಾವು ಇಲ್ಲಿ ಎಲಿ ಪೂಜೆ ಕಟ್ಟಿಸ್ಲಿಕತ್ತೀವಿ, ಯಾಕಂದ್ರೆ ಹೋಲ್ ಇಯರ್ ನಾವೇನು ಒಳ್ಳೆಯ ಕಾರ್ಯಗಳನ್ನು ನಮ್ಮ ಕೈಗೊಳ್ತೀವಿ ಅದು ಎಲ್ಲ ನಿರ್ವಿಘ್ನವಾಗಿ ಆಗಲಿ. ಇದನ್ನು ವಿಡಿಯೋ ಯಾಕೆ ಮಾಡಿದೆ ಅಂತಂದ್ರೆ, ನೀವು ಯಾರು ಈ ವಿಡಿಯೋವನ್ನು ನೋಡ್ಲಿಕತ್ತೀರಲ್ಲ ನಿಮಗೂ ಕೂಡ ಒಳ್ಳೆಯದಾಗಲಿ, ನೀವು ಕೈಗೊಂಡ ಎಲ್ಲ ಒಳ್ಳೆಯ ಕೆಲಸಗಳು ನಿರ್ವಿಘ್ನವಾಗಿ ಆಗಲಿ ಅಂಥೇಳಿ ಇದನ್ನು ನಿಮಗೋಸ್ಕರ ನಮಗೋಸ್ಕರ ಇದನ್ನು ವಿಡಿಯೋ ಮಾಡಿದ್ದೆ ನೋಡ್ರಿ. ಇದು ಎಲಿ ನೋಡ್ರಿ, ಖರೇನೆ ಎಷ್ಟು ಒಂಥರ ಎಲಿ ಪೂಜೆ. ಇದು ಏನು ಇನ್ನೂ ಪೂಜೆ ಮಾಡಿಲ್ಲ ಏನಿಲ್ಲ, ಬರೀ ಇಷ್ಟು ಎಲಿಗಳನ್ನೇ ಹಾಕಿದ್ರೆ ಎಷ್ಟು ಲಕ್ಷಣ ಅನ್ನಿಸ್ತದ, ಎಷ್ಟು ಚಂದ ಅನ್ನಿಸ್ತದ ನೋಡ್ರಿ.
ಇಷ್ಟೆಲ್ಲ ತಯಾರಿ ಮಾಡಿ ಇದ್ರ ನಡು ನಡು ಒಂದೊಂದು ಹೂವು ಅಂದರೆ ಇನ್ನೂ ಚಂದ ಕಾಣಿಸ್ಲಿಕ್ಕೆ ಇಟ್ಟು ಕೊಟ್ಟು ಬಂದ್ಬಿಡ್ತಾಳ್ರಿ. ಹನುಮಂತ ದೇವ್ರಿಗೆ ಕೊಟ್ಬಿಡ್ತೀವಿ. ಇಷ್ಟು ಮಾಡಿ ಇದು ಎಲಿ ಪೂಜಾ ಕಟ್ಲಿಕತ್ತದ್ದು. ಇದಕ್ಕೇನು ಇದು ಸಣ್ಣದದ ರೀ, ಅಂದ್ರೆ ಅಲ್ಲಿ ಹನುಮಂತ ದೇವರ ಮೂರ್ತಿನೂ ಬಹಳ ಬಾಲ ಹನುಮ ರೀ, ಭಾಳ ಸಣ್ಣವಿದ್ದಾನೆ. ನೋಡಿರಿ ನೀವು ಈಗಾಗಲೇ ಒಂದು ಎರಡು ಮೂರು ಸಾರಿ ನಾನು ಹನುಮಪ್ಪಂದು ಎಲ್ಲ ಅದು ಹನುಮ ಜಯಂತಿ ಎಲ್ಲ ಇದ್ದಾಗ ನಿಮ್ಗೆ ಅಪ್ಲೋಡ್ ಮಾಡಿದ್ದೆ ನಾನು, ನೋಡಿರಿ ನೀವು ಅದನ್ನು. ಈಗೀಗ ಯಾರು ಜಾಯ್ನ್ ಆಗಿರ್ತಾರ ಅದನ್ನು ನೋಡಿರಂಗಿಲ್ಲ. ನೋಡ್ರಿ ಎಷ್ಟು ಚಂದ ಆತ. ನಡು ಒಂದು ಗ್ರೀನ್ ಒಳಗೆ ಎಲ್ಲೋ ರೆಡ್ ಹೂ ಹಾಕಿದ್ರೆ ಎಷ್ಟು ಚಂದ ಅನಿಸ್ತದ. ಹಸಿರು, ಕೆಂಪು, ಹಳದಿ, ನಡು ನಡುವೆ ಒಂದು ಹಳದಿ ಹೂಗಳು, ಮಾವಿನ ತೋರಣ, ಒಂದೆರಡು ಮಾವಿನ ಎಲೆಗಳನ್ನು ಅದರೊಳಗಿಟ್ಟಾಳೆ. ಇಷ್ಟೆಲ್ಲ ಆಯಿತು. ಇನ್ನೇನದ ಅಲ್ಲಿ ಪೂಜಾಕ ಗುಡಿಗೆ ಒಯ್ದು ಕೊಟ್ಟು ಅಲ್ಲಿ ಪೂಜಾ ಹ್ಯಾಂಗೆ ಮಾಡಿದ್ರು ಅನ್ನೋದನ್ನು ನೋಡಿ ಬರೋಣ್ರಿ. ನೋಡ್ರಿ ಹನುಮಂತ ದೇವರು ಬಾಲ ಹನುಮ ಅಷ್ಟೇ ಅದ ರೀ ಅದು. ನಾವು ಇದೇನು ಎಲಿ ಕಟ್ಟಿ ಕೊಟ್ಟಿವಲ್ಲ ಅದರಷ್ಟೇ ಅದ ಹನುಮಪ್ಪ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ದೇವರು ಒಳ್ಳೇದನ್ನ ಮಾಡಲಿ. ಇವತ್ತಿನ ದಿವಸ ಬೇವು ಬೆಲ್ಲ ನೈವೇದ್ಯ ಮಾಡಿ ಎಲ್ಲರೂ ತಿನ್ನೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಪಂಚಾಮೃತ.